ಈಗ ರೀಸೆಂಟಾಗಿ ರಿಲೀಸ್ ಆದಂಥ ಟ್ರೈಲರ್ ಒಳಗೂ ಮತ್ತು ಟೀಸರ್ ಒಳಗೂ ಕಂಪೇರ್ ಮಾಡಿ ಕಸ ಟಾಪ್ ತ್ರೀ ಒಳಗೆ ಬರುವಂಥ ಟೀಸರ್ಗಳನ್ನು ಮತ್ತು ಟ್ರೈಲರ್ಗಳ ಬಗ್ಗೆ ಮಾತಾಡೋಣ. ಮೊದಲನೇಗೆ ನಾವು ತಿಳ್ಕೊಳ್ಳೋದು ಟಾಪ್ ಒನ್. ಟಾಪ್ ಒನ್ ಬರುವಂಥ ಟೀಸರ್ ಯಾವುದಂದ್ರೆ ನಮ್ಮ ಲ್ಯಾಂಡ್ಲಾರ್ಡ್ ಮೂವಿದ ಒಂದು ಟೀಸರ್ ಅಂತ ಹೇಳ್ಬೋದು. ಯಾವ ಕಾರಣಕ್ಕಂದ್ರೆ ಇದ್ರೊಳಗೆ ಏನು ಕಾನ್ಸೆಪ್ಟನ್ನು ಕ್ಲಿಯರೆನ್ಸ್ ಕೊಟ್ಟಾರಂದ್ರೆ ಅಲ್ಟಿಮೇಟ್ ಲೆವೆಲ್ ಒಳಗೆ ಅಂತ ಹೇಳ್ಬೋದು. ಅಂದ್ರೆ ಏನು ಜನರಿಗೆ ಏನು ತೋರಿಸ್ಬೇಕಲ್ಲ ಒಂದು ಟೀಸರ್ ಒಳಗೆ ಅದನ್ನು ಪರ್ಫೆಕ್ಟಾಗಿ ತೋರಿಸಿದಾರೆ ಅಂತೇಳಿ ಹೇಳ್ಬೋದು. ಆ ಕಾರಣಕ್ಕೆ ಟಾಪ್ ಒನ್ ಒಳಗೆ ಬರುವಂಥ ಒಂದು ಟೀಸರ್ ಅಂದ್ರೆ ಅದು ಲ್ಯಾಂಡ್ಲಾರ್ಡ್ ಮೂವಿದ ಹೆಮ್ಮೆ ಅಂದ್ರೆ ಹೇಳ್ತಾನೆ ನಾನು. ಯಾವ ಕಾರಣಕ್ಕಂದ್ರೆ ಇದ್ರೊಳಗೆ ನಮ್ಮ duniya vijay ಅವರ ಲುಕ್ ಬಗ್ಗೆ ಅಂತ್ರಿ ಮಾತಾಡಬೇಕಾ, ಅದನ್ನು ಮಾತಾಡಿದೇನು ಕೂಡ ನಾನು ಅಲ್ಟಿಮೇಟ್ ಲೆವೆಲ್ ಒಳಗಿತ್ತು ಅಂತ ಹೇಳ್ಬೋದು. ಆನಂತರ ಯೂಸ್ ಮಾಡಿದಂಥ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಗಳಾಗಲಿ, ಆನಂತರ ಬ್ಯಾಕ್ಗ್ರೌಂಡ್ ವಾಯ್ಸ್ ಆಗಲಿ ಲೆವೆಲ್ ಅಪ್ ಇತ್ತಂತೇಳಿ ಒಂದು ಟೀಸರ್ ಒಳಗೆ ನಾವು ನೋಡಿದ್ವಿ ಈ ಟೀಸರ್ ಒಳಗೆ. ಆನಂತರ ಎರಡನೆಯ ಟೀಸರ್ ಬಗ್ಗೆ ನಾವು ಮಾತಾಡೋದಾದ್ರೆ ಅದು ಕೂಡ ಒಂದು ಬೆಸ್ಟ್ ಲೆವೆಲ್ ಟೀಸರ್ ಅಂತ ಹೇಳ್ಬೋದು. ಅದ ಕರಿಕಾಡು. ಈ ಏನು ಕರಿಕಾಡು ಮೂವಿ ಒಳಗೆ ಒಂದು ಟೀಸರ್ನ ರಿಲೀಸ್ ಮಾಡಿದಾರಲ್ಲ ಇವರ, ಅದು ಕೂಡ ಅಲ್ಟಿಮೇಟ್ ಲೆವೆಲ್ ಒಳಗಿತ್ತು. ಇದ್ರೊಳಗೆ ನಾವು ಒಂದು ಕಾಡ ಹಂದಿಗಳನ್ನು ಬೇಟೆಯಾಡುವಂಥ ಒಂದು ಸೀನ್ಗಳನ್ನು ನೋಡ್ತೇವೆ. ಅಂದ್ರೆ ಒಬ್ಬ ಬೇಟೆಗಾರನ ಕತೆ. ಮತ್ತು ಇದ್ರೊಳಗೆ ನನಗೆ ಬಹಳಷ್ಟು ಲೈಕ್ ಆಗಿದ್ದೇನೆಂದ್ರೆ ಒಂದಷ್ಟು ಫೈಟಿಂಗ್ ಸೀನ್ಗಳ. ಯಾವ ರೀತಿ ಫೈಟಿಂಗ್ ಸೀನ್ಗಳನ್ನು ತೆಗೆದಾರಂದ್ರೆ ಅಲ್ಟಿಮೇಟ್ ಲೆವೆಲ್ ಅಂತ ಹೇಳ್ಬೋದು. ಆ ಕಾರಣಕ್ಕೆ ಇದು ಕೂಡ ಟಾಪ್ ಟೂ ಒಳಗೆ ಬರ್ತೈತಿ. ಆನಂತರ ಇದರ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಬಗ್ಗೆ ಅಂತ್ರಿ ಮಾತಾಡಬೇಕಾ ಕಾರಣ ಅಲ್ಟಿಮೇಟ್ ಲೆವೆಲ್ ಬ್ಯಾಕ್ಗ್ರೌಂಡ್ ಮ್ಯೂಸಿಕನ್ನು ಆ್ಯಡ್ ಮಾಡಿದ್ರು. ಅಂದ್ರೆ ಸೀನ್ಗಳಿಗೆ ತಕ್ಕಂಥ ಬ್ಯಾಕ್ಗ್ರೌಂಡ್ ಮ್ಯೂಸಿಕನ್ನು ನಾವು ಈ ಒಂದು ಟೀಸರ್ ಒಳಗೆ ನೋಡ್ತೇವೆ. ಕರಿಕಾಡು ಮೂವಿ ಕೂಡ ನನಗೇನು ಅನಿಸ್ತಂದ್ರೆ ಬಹಳಷ್ಟು ಲೈಕ್ ಆಯ್ತು. ಒಂದು ಹಳ್ಳಿಯ ಸೊಗಡನ್ನು ಒಳಗೊಂಡಂಥ ಮೂವಿ, ಆನಂತರ ಕಾಡಿಗೆ ರಿಲೇಟೆಡ್ ಇರುವಂಥ ಮೂವಿ ಒಳಗೆ ಈ ಒಂದು ಮೂವಿ ಹೋಗ್ತೈತಿ. ಆನಂತರ ಟಾಪ್ ತ್ರೀಗೆ ಬರ್ತಾನೆ ನಾನು. ಟಾಪ್ ತ್ರೀಗೆ ಪೀಟರ್ ಅಂತೇಳಿ ಒಂದು ಕನ್ನಡ ಮೂವಿದಂದ ಒಂದು ಟೀಸರ್ ರಿಲೀಸ್ ಮಾಡಿರಲ್ಲ, ಅದ ಬರ್ತೈತಿ. ಯಾವ ಕಾರಣಕ್ಕಂದ್ರೆ ಇದ್ರೊಳಗೆ ಯೂಸ್ ಮಾಡಿದಂಥ ಒಂದು ಥ್ರಿಲ್ಲಿಂಗ್ ಪಾಯಿಂಟ್ ಏನಂದ್ರೆ ಸಸ್ಪೆನ್ಸನ್ನು ಇಟ್ಟರು. ಬಹಳಷ್ಟು ಸಸ್ಪೆನ್ಸನ್ನು ಥ್ರಿಲ್ಲಿಂಗ್ ಮಾಡಿದ್ದಾರೆ. ಇದನ್ನು ಒಂಥರ ಮುಂದೆ ಏನಾಕೈತಿ ಮುಂದೆ ಏನಾಕೈತಿ ಮುಂದೆ ಏನಾಕೈತಿ ಅನ್ನೋದನ್ನು ತಿಳ್ಕೊಂತ ಹೋಗೋದು ನಾವು. ಅಂದ್ರೆ ಈ ರೀತಿಯಾದ ಕಾನ್ಸೆಪ್ಟನ್ನು ಈ ಪೀಟರ್ ಮೂವಿಗೆ ನೋಡ್ತೇವೆ. ಇದು ಕೂಡ ಅಲ್ಟಿಮೇಟ್ ಲೆವೆಲ್ ಒಳಗೆ ಅಂತ ಹೇಳ್ಬೋದು. ನಾ ಒಂಥರ ಇದನ್ನ ನೋಡ್ಕ ಒಂಥರ ಈ ರೀತಿನೂ ಟೀಸರ್ನ ರಿಲೀಸ್ ಮಾಡ್ಬೋದಲ್ಲ ಅಂತ ಅನಿಸ್ತು. ಆ ಫೀಲಿಂಗ್ ಬರುವಂಥ ಒಂದು ಟೀಸರನ್ನು ನಾವು ಪೀಟರ್ ಮೂವಿ ಒಳಗೆ ನೋಡಿದ್ವು. ಒಟ್ಟು ಮೂರು ಹೇಳ್ಬೇಕಂದ್ರೆ ಮೂರು ಕೂಡ ಟಾಪ್ ಲೆವೆಲ್ ಅದಾವು. ಟಾಪ್ ತ್ರೀ ಅನ್ನೋಕೆ ಕಾರಣ ಇನ್ನೂ ಕೂಡ ಅನೇಕ ರಿಲೀಸ್ ಆಗಿದ್ವು. ನಾವು ಉದಾಹರಣೆಗೆ I love you ಮುದ್ದು ಆಗಲಿ, ಆನಂತರ ಬೇರೆ ಬೇರೆ ಅನೇಕ ಟೀಸರ್ಗಳಾಗಲಿ, ಹಲ್ಕಾ ಡಾನ್ ಟೀಸರ್ ಆಗಲಿ, ಆನಂತರ ಬೇರೆ ಬೇರೆ ಅನೇಕ ಮೂವಿಗಳದ್ದು ರಿಲೀಸ್ ಆಗಿದ್ದು. ಹತ್ತರ ಒಳಗೆ ಇವು ಮೂರು ಬೆಸ್ಟ್ ಅದಾವ ಅನ್ನೋ ಕಾರಣ ಏನಂದ್ರೆ ಇವರ ಒಂದು ಏನು ಪ್ಲ್ಯಾನ್ ಮಾಡಿ ಕಸ ಟೀಸರ್ನ ರಿಲೀಸ್ ಮಾಡಿದಾರಲ್ಲ, ಆ ಪ್ಲ್ಯಾನಿಗೆ ಒಂದು ಅಪ್ರಿಸಿಯೇಷನ್ ಕೊಡಬೇಕಾಕೈತಿ. ಆ ಕಾರಣಕ್ಕೆ ಇವು ಮೂರು ಟಾಪ್ ಬರ್ತಾವೆ. ಮೊದಲನೇದು ಯಾವ್ದ? ಮೊದಲನೇಕ ಲ್ಯಾಂಡ್ಲಾರ್ಡ. ಲ್ಯಾಂಡ್ಲಾರ್ಡ್ ನಾವು ಏನು ನೋಡಿದೆವು, ಸಿಂಪಲ್ ಕಾನ್ಸೆಪ್ಟ, ಅದ್ರೊಳಗೆ ನಮ್ಮ duniya vijay, ಆನಂತರ rachita ram ಅವರ ಈ ಒಂದು ಮೂವಿ ನೋಡಕ್ಕೆ ಸಿಗ್ತಾರೋ. ಇವರಿಬ್ರು ಕೈಯಾಗ ಮೊದಲನೇ ಬಾರಿಗೆ ಕತ್ತಿ ಹಿಡ್ಕೊಂಡು ನಿಂತಾರೋ. ನೋಡೋಣ ಯಾವ ರೀತಿಯಾಗಿ ಈ ಮೂವಿ ಇರ್ತದೆ ಅಂತ. ಆನಂತರ ಎರಡನೇದು ಕರಿಕಾಡು. ಒಂದು ಒಂದು ಏನು ಕಾಡಹಂದಿ ಇರ್ತಾವಲ್ಲ, ಕಾಡಹಂದಿಗಳ ಬೇಟೆಯನ್ನು ಯಾವ ರೀತಿಯಾಗಿ ಆಡತಾರೋ ಮತ್ತು ಆ ಕರಿ ಕಾಡು ಅನ್ನೋದು ನನ್ನ ಪ್ರಕಾರ ಒಂದು ಕಾಡಂದಿನ ಹೆಸರೇ ಇರ್ಬೋದದ. ಲಾಸ್ಟಿಗೆ ಅದು ಗೊತ್ತೈತಿ, ಅವ ಹಾರಿ ಹೋಗಿ ಬೀಳ್ತಾನಲ್ಲ, ಆ ಸೀನ್ ಮಾತ್ರ ಅಲ್ಟಿಮೇಟ್ ಲೆವೆಲ. ಮತ್ತು ಯೂಸ್ ಮಾಡಿದಂಥ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಗಳಾಗಲಿ, ಆನಂತರ ಇದ್ರದ್ದು ಏನು ಇತ್ತಲ್ಲ ಫೈಟಿಂಗ್ ಸೀನ್ಗಳ ಮೊದಲೇ ಹೇಳಿದಂಗೆ ಅಲ್ಟಿಮೇಟ್ ಲೆವೆಲ್ ಅಂತ ಹೇಳ್ಬೋದು. ಆನಂತರ ಮೂರನೇ ಕಣ ಹೇಳಿನಿ ಆಗ ಪೀಟರ ಪೀಟರ್ ಕೂಡ ಒಂಥರ ಬೆಸ್ಟ್ ಮೂವಿ ಆಗೋ ಚಾನ್ಸ್ ಐತಿ. ಒಂದು ಸಸ್ಪೆನ್ಸನ್ನು ಇಟ್ಕೊಂತ ಹೋಗೈತ್ಲ, ಒಂಥರ ಸಿರೀಸ್ ಸಿರೀಸ್ ನೋಡಿದಂಗೆ ಅನಿಸ್ತು. ಆ ಕಾರಣಕ್ಕೆ ಪೀಟರ್ ಕೂಡ ಈ ಒಂದು ಟಾಪ್ ತ್ರೀ ಒಳಗೆ ಬರುವಂಥ ಚಾನ್ಸನ್ನು ಒಳಗೊಂಡೈತಿ ನನ್ನ ಪ್ರಕಾರ ಹೇಳ್ತಾನು. ಇವಾಗಿದ್ದು ಮೂರ ಟಾಪ್ ತ್ರೀ ಟೀಸರ್ಗಳಾಗಲಿ ಟ್ರೈಲರ್ಗಳಾಗಲಿ ಎರಡರೊಳಗೂ ಬರ್ತಾವು ಅಂತ ತಿಳ್ಕೊಂಡ್ರಿ ನೀವು. ಇವಾಗಿದ್ದು ಮೂರ ಟಾಪ್ ನನಗೆ ಲೈಕ್ ಆದಂಥ ಒಂದಷ್ಟು ಮೂವಿಗಳು ಅಂತ ಹೇಳ್ಬೋದು. ಇದಾಗಿತ್ತ ಮೂರು ಟಾಪ್ ತ್ರೀ ಒಂದು ಟೀಸರ್ಗಳ ಒಂದು ಡೀಟೇಲ್ಸ. ಇದೇ ಥರ ನಿಮ್ಗೆ ಇನ್ಫಾರ್ಮೇಟಿವ್ ವಿಡಿಯೋಗಳು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ಇನ್ಫಾರ್ಮೇಟಿವ್ ಆರ ಲೈಕ್ ಕೊಟ್ಟು ಸಪೋರ್ಟ್ ಮಾಡೋದನ್ನು ಮರಿಬೇಡ್ರಿ. ನಾ ಮಿನಿಮಮ್ ಇದಕ್ಕೆ ಒಂದು ನೂರರ ಲೈಕ್ ಅಂತ ಹಿಡ್ದನು, ದಯಮಾಡಿ ಲೈಕ್ ಮಾಡಿ ನಮ್ಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡ್ರಿ.